Welcome back. ದೂರುದಾರರ ವಿರುದ್ಧ ಸುಪಾರಿಯನ್ನ ಕೊಟ್ಟರ ಪಾಲಿಕೆ ಅಧಿಕಾರಿ ಅನ್ನುವಂತ ಒಂದು ಪ್ರಶ್ನೆ ಎದ್ದಿದೆ. Mysuru ಪಾಲಿಕೆ ರೆವಿನ್ಯೂ Inspector ವಿರುದ್ಧ ಈ ಆರೋಪ ಕೇಳಿ ಬಂದಿರುವಂತದ್ದು. ದೂರುದಾರರ ಮೇಲೆ ನಾಲ್ವರಿಂದ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ. ದೂರನ್ನ ಕೊಟ್ಟವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿರುವಂತದ್ದು. Mysuru ಪಾಲಿಕೆಯಲ್ಲಿ ರೆವಿನ್ಯೂ Inspector ಕುಪ್ಪರಾಜು ಕುಪ್ಪರಾಜು ವಿರುದ್ಧ ದೂರನ್ನ ನೀಡಿದ್ರು ಶಿವಕುಮಾರ್ ಎಂಬಾತ. ಮನೆ ಜಾಗ ವಿಚಾರವಾಗಿ ಕುಪ್ಪರಾಜು ವಿರುದ್ಧ ದೂರನ್ನ ನೀಡಲಾಗಿತ್ತು. ಕೋರ್ಟ್ನಲ್ಲೂ ಕೂಡ ಶಿವಕುಮಾರ್ ಪರವಾಗಿ ತೀರ್ಪು ಬಂದಿದೆ. ಇದೇ ಕಾರಣಕ್ಕೆ ಶಿವಕುಮಾರ್ ಮೇಲೆ ಹಲ್ಲೆಯನ್ನ ಮಾಡಲಾಯ್ತಾ ಅನ್ನುವ ಪ್ರಶ್ನೆ ಎದ್ದಿದೆ. ಈಗ
ಮಾಮ ಮಾಮ ನೆತ್ರ ಮಾ ಅತ చచ్చిపోతుందా పో మీరు నల్లవల్రా తాత నా తాత రా తాత.
ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಪುಟ್ಟಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಈ ಪುಟ್ಟಪ್ಪ, ಈ ಪ್ರಕರಣದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಪೃಥ್ವಿರಾಜ್, ಇದು ಎರಡ್ ಸಾವಿರದ ಹದಿನೈದರಲ್ಲಿ ಜಾಗದ ವಿಚಾರವಾಗಿ ನ್ಯಾಯಾಲಯದ ಮೆಟ್ಟಿಲೇರಿದಂತ ಒಂದು ಪ್ರಕರಣವಾಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಪೌರಕಾರ್ಮಿಕರಾಗಿದ್ದಂತ ಶಿವಕುಮಾರ್ ಅವರು ತಾವು ವಾಸವಿದ್ದಂತ ಮನೆಯ ಹಿಂದ್ಗಡೆ ಇದ್ದಂತ ಜಾಗದಲ್ಲೂ ಸಹ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಆದ್ರೆ ಅವರ ಪಕ್ಕದಲ್ಲಿದ್ದಂತ ಅದೇ ಪಾಲಿಕೆಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರುವಂತ ಕುಪ್ಪರಾಜು ಅವರು ಈ ಜಾಗದಲ್ಲಿ ಹತ್ತು ಪಾಯಿಂಟ್ ಏಳು ಅಡಿಯಷ್ಟು ಜಾಗ ನನಗೆ ಸಿಗ್ಬೇಕು, ಹಾಗಾಗಿ ಬಿಡಿಸ್ಕೊಡ್ಬೇಕು ಅಂತ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಸತತ ಐದು ವರ್ಷಗಳಿಂದ ಪ್ರಕರಣದ ವಿಚಾರಣೆ ನಡೆದು ಈಗಷ್ಟೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಿವಕುಮಾರ್ ಪರವಾಗಿ ಈ ಒಂದು ಕೇಸ್ ಆಗಿತ್ತು. ಆ ನಂತರ ಕುಪ್ಪರಾಜು ಅವರು ಶಿವಕುಮಾರ್ ಅವರ ವಿರುದ್ಧ ದ್ವೇಷವನ್ನು ಸಾಧಿಸ್ತಾ ಇದ್ರು. ಇವರು ಕೆ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗದೇ ಇದ್ದಾಗ ಹೆದರಿಸಿ ಇವರನ್ನ ಖಾಲಿ ಮಾಡುವಂತ ಒಂದು ಪ್ರಯತ್ನಕ್ಕೆ ಮುಂದಾದ್ರು. ಅದಕ್ಕಾಗಿ ತನ್ನ ತಮ್ಮ ಹರಿಪ್ರಸಾದ್ ಮತ್ತು ಗೆಳೆಯರಾದಂತ ವಿಶ್ವನಾಥ್ ಸೇರಿ ಆರು ಮಂದಿಯನ್ನ ಶಿವಕುಮಾರ್ ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಸುಪಾರಿಯನ್ನ ಕೊಟ್ಟು ಕಳಿಸಿದ್ದಾರೆ. ಅವ್ರು ಬಂದು ಏಕಾಏಕಿ ಶಿವಕುಮಾರ್ ಅವರ ಕುಟುಂಬಸ್ಥರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಶಿವಕುಮಾರ್ ಮೇಲೆ ಚಾಕುವಿನಿಂದ ಇರಿದು ಮಾರಣಾಂತಿಕವಾಗಿ ಗಾಯಗೊಳಿಸಿದ್ದಾರೆ.
Okay
ಆ ಕುಟುಂಬದಲ್ಲಿ ಒಟ್ಟು ನಾಲ್ಕು ಮಂದಿ ಗಾಯಗಳಾಗಿದ್ದು ನಾಲ್ಕು ಮಂದಿಗೆ ಗಾಯವಾಗಿದ್ದು ಎಲ್ಲರೂ ಸಹ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇಬ್ಬರ ಮೇಲೂ ಸಹ ದೂರು ಮೈಸೂರಿನ ಎನ್ ಆರ್ ಮೊಹಲ್ಲಾ ಠಾಣೆಯಲ್ಲಿ ದಾಖಲಾಗಿದೆ. Prithviraj.
okay thank you Puttappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸರ್, ನಾವು ಪೌರಕಾರ್ಮಿಕ ಜನಾಂಗದವ್ರು ಸರ್. ನಾವು ಅವತ್ತು ನಮ್ಮ ಮನೆಯಲ್ಲಿ ನಾವು ಕುಟುಂಬದವರೆಲ್ಲ ಮಾತಾಡ್ಕೊಂಡು ಮನೆ ಹತ್ರ ಕುಂತಿದ್ವಿ. ಏಕಾಏಕಿಗೆ ಬಂದು ನಮ್ಮ ಮನೆ ಪಕ್ಕದ ಮನೆಯವರು ಬಂದು ವಿಶ್ವನಾಥ್, ಜಗದೀಶ, ಸೂರ್ಯ, ಸುನೀಲ, ಗೋಪಿ ಒಂದು ಆರೇಳು ಜನ ಬಂದು ನಮ್ಮನ್ನು ಏಕಾಏಕಿಯಾಗಿ ಗಲಾಟೆ ಮಾಡಿದ್ರು ಸರ್. ಗಲಾಟೆ ಮಾಡಿದ್ರೆ ಏನು ವಿಚಾರ ಅಂದರೆ, ಮನೆಗೆ ಬಿಟ್ಕೊಡಿ, ನಮ್ಮದು ಜಾಗ ಅಂದ್ಬಿಟ್ಟು ಏಕಾಏಕಿಗೆ ಜಗಳಕ್ಕೆ ಕತ್ತಿನ ಪೆಟ್ಟಿಗೆ ಹೊಡೆದಾಡಕ್ಕೆ ಬಂದರು ಸರ್. ಆ ಹೊಡೆದಾಡೋ ಸಂದರ್ಭದಲ್ಲಿ ಏನು ಮಾಡ್ದೆ, ಒಬ್ಬ ಬಂದು ವಿಶ್ವನಾಥ್ ಅನ್ನೋನು ಬಂದು ಚಾಕುವಿಂದ ತಗೊಬಂದು ನಮ್ಮ ಶಿವಕುಮಾರನ ನಮ್ಮ ಬ್ರದರ್ ಅಣ್ಣನಿಗೆ ಚುಚ್ಚಿ ತಲೆಗೆ ಹೊಡೆದು, ದೊಣ್ಣೆಯಿಂದ ಹೊಡೆದು, ಕಲ್ಲೆಲ್ಲ ಹೊಡೆದು ತಲೆ ಎಲ್ಲ ಚು ಇದು ಮಾಡೋರು ಸರ್. ಈ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಹೋಗಿ ಎಫ್ ಐ ಆರ್ ಮಾಡಿದ್ರು ಸರ್. ಎಫ್ ಐ ಆರ್ ಮಾಡಿದ ತಕ್ಷಣ ಕಮ್ಮಿ ಸೆಕ್ಷನ್ ಅವ್ರಿಗೆ ಇದು ಮಾಡಿ ಸ್ಟೇಷನಲ್ಲೇ ಬೇಲ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್. ಈ ವಿಚಾರವಾಗಿ ನಾವು ಪೊಲೀಸ್ ಕಮಿಷನರ್ ದೂರು ಕೊಟ್ಟಿವಿ ಸರ್. ಅಲ್ಲಿ ದೂರು ಕೊಟ್ಟು ನಾನು ಇದ್ರ ಕ್ರಮ ತಗೋತೀನಿ ಅಂತ ಕಳಿಸಿದ್ದಾರೆ ಸರ್. ಯಾವುದೇ ರೀತಿ ನ್ಯಾಯ ದೊರಕಿಸ್ಕೊಟ್ಟಿಲ್ಲ ನಾವು ಪೊಲೀಸ್ ಅಧಿಕಾರಿಗಳು.
ಪ್ರತಿ ಕ್ಷಣದ ಮಾಹಿತಿಗಳು, ಪ್ರತಿದಿನದ ಬೆಳವಣಿಗೆಗಳ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. ನ್ಯೂಸ್ ಏಟೀನ್ ಕನ್ನಡ ಡಾಟ್ ಕಾಮ್ಗೆ ಲಾಗಿನ್ ಆದ್ರೆ ಕಂಪ್ಲೀಟ್ ಅಪ್ಡೇಟ್ ನಿಮಗೆ ಸಿಗುತ್ತೆ. ಉಳಿದ ಸುದ್ದಿ ನೋಡೋಣ ಒಂದು ಚಿಕ್ಕ ಬ್ರೇಕ್ ಆದ.